ಆಗಲಿ ಅಣ್ಣ, ನೀವು
ಒಂದು ನಿಮಿಷ.
ಬಾಣ ಐತ್ಲಾಗ ಅದ್ಯಾಕೆ ವಾ.
CL7 bar ಲೈಸೆನ್ಸ್ನ ಮಂಜೂರು ಮಾಡೋಕ್ಕೆ ಅವರು ಓಡಾಡ್ತವ್ರೆ. ಮೊದಲೊಂದು ಸಲ ಅರ್ಜಿ ಕೊಟ್ಟಿದ್ದೆ. ಹಳೇ ಆಯುಕ್ತರು ನಿರೀಕ್ಷಕರು ಏನಿದ್ರು ಕೊತ್ತತ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ತಕ್ಕೂ ಎಲ್ಲ ಕಡೆನೂ ಅಪ್ಲಿಕೇಶನ್ ಕೊಟ್ಟಿದ್ದೋ, ಅರ್ಜಿ ಹಾಕಿದೆ, ಈ ಥರ ಲೈಸೆನ್ಸ್ ಕೊಡಬಾರ್ದು ಅಂದ್ಬಿಟ್ಟು. ಆದ್ರೂ ಹಳೆಯವರ ಹಳೇ ನಿರೀಕ್ಷಕರು ಬಂದು ನಮಗೆ ಸಪೋರ್ಟ್ ಮಾಡಿದರು, ಯಾವುದೇ ರೀತಿ ಕೊಟ್ಟು ಬಂದಿಲ್ಲ ಅಂತ ಹೇಳಿದರು. ಆದರೆ ಈಗ ಈಗಿರೋರು ನಿರೀಕ್ಷಕರು ಇದು ಮಾಡ್ತಾಯಿದ್ದಾರೆ, ಮುಂದೆ ಅದನ್ನ ಅರ್ಜಿನ ಹಾಕ್ತವ್ರೆ.
ಏನಕ್ಕೆ ಕೊಡಬಾರ್ದು ಅಂತ ಸರ್?
ಅದು ಸ್ಕೂಲ್ ಐತೆ, ಆಮೇಲೆ ಅಲ್ಲಿ ಹಾಸ್ಪಿಟ್ಲ್ ಐತೆ, ಆಮೇಲೆ ಸಾರ್ವಜನಿಕರು, ಆಮೇಲೆ 10 ಮೀಟ್ರು ಅಷ್ಟೇ ಮನೆಗಳಿರೋದು. ಆ ಜಾಗ ಬಿಟ್ಬಿಟ್ಟು ಬೇರೆ ಜಾಗದಲ್ಲಿ ಕೊಡಲಿ, ಕೊತ್ತತ್ತಿ ಗ್ರಾಮದಲ್ಲೇ ಕೊಡಲಿ, ಅಲ್ಲಿ ಬೇಡ, ಬೇರೆ ಜಾಗದಲ್ಲಿ ಕೊಡಲಿ. ಆಮೇಲೆ ಸ್ಕೂಲು 92 ಮೀಟ್ರು, ಕಾನೂನು ಪ್ರಕಾರ ಅಲ್ಲಿ ನಿಯಮ ಇರೋದು ಅದರಲ್ಲಿ ಎಸ್ಎಸ್ಲ್ಲಿ 100 ಮೀಟ್ರು ಸಂಬಂಧಪಟ್ಟಲ್ಲಿ ಇರೋದು. ಆದರೆ ಇವರು 94 ಮೀಟ್ರನೇ ಐತೆ ಸ್ಕೂಲು. ಆಮೇಲೆ ಅಲ್ಲಿ ಸಾರ್ವಜನಿಕರ ಏನಪ್ಪ ಕಚೇರಿಗಳಿವೆ, ಆಮೇಲೆ ಇದು ಪಂಚಾಯಿತಿ ಐತೆ ಪಕ್ಕದಲ್ಲಿ, ಅದು ಸಾರ್ವಜನಿಕ ತೊಂದರೆ ಐತೆ ಅಂದ್ಬಿಟ್ಟು.
ವೆಟರ್ನರಿ ಹಾಸ್ಪಿಟ್ಲ.
ಆಮೇಲೆ ವೆಟರ್ನರಿ ಹಾಸ್ಪಿಟ್ಲ್ ಐತೆ ಅಲ್ಲಿ. ಎಲ್ಲ ಅಲ್ಲಿ ಸಾರ್ವಜನಿಕರು ಓಡಾಡೋ ಪ್ಲೇಸ್ ಅದು. ಎಲ್ಲರೂ ಸಂಬಂಧಪಟ್ಟ ಅಲ್ಲಿ ಏನೇನು ಸರ್ಕಾರದ ಏನಾದ್ರು ಕಾರ್ಯಾವಳಿಗಳೆಲ್ಲ ಸುತ್ತಮುತ್ತನೇ ಐತೆ, ಬಾರೆಲ್ಲ ನಡೆಸ್ತಿರೋ ಬಾರ್ ಸುತ್ತಮುತ್ತನೇ ಐತೆ.
ಈಗ ಊರಿಂದ ಸುಮಾರು ಅರ್ಜಿಗಳೆಲ್ಲ ಕೊಟ್ಟಿದ್ರಾ?
ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಇಲ್ಲಿ ಸೈನ್ ಮಾಡಿಸಿದ್ದೀವಿ, ಗ್ರಾಮದವ್ರ ಕೈ ಸೈನ್ ಮಾಡಿಸಿದ್ದೀವಿ ಬೇಡ ಅಂದ್ಬಿಟ್ಟು. ಹಂಗೂ ಇವರು ಒಳಗಡೆ.
ಅದಕ್ಕೆ ಅಬ್ಕಾರಿ DC ಅವ್ರು ಏನು ಹೇಳ್ತಾರೆ?
ಅಬ್ಕಾರಿ DC ಅವರು ಅದಕ್ಕೆ ಅರ್ಜಿಯನ್ನು ಒಂದು ಸಲ ಹಳೆ ಅಬಕಾರಿ DC ಅವರು ಇದು ಮಾಡಿದರು, ರಿಪ್ಲೈ ಮಾಡಿ ನಮ್ಗೆ ಯಾವುದೇ ರೀತಿ ಅರ್ಜಿ ಬಂದಿಲ್ಲ ಅಂದ್ಬಿಟ್ಟು ಹೇಳಿದರು. ಆದರೆ ಇವರು ಏನು ರೆಸ್ಪಾನ್ಸ್ ಮಾಡ್ದೆ ಒಳಗಡೆನೆ ಮಾಡ್ತವ್ರೆ.
ಈಗ ಅಲ್ಲಿ ಬಾರ್ ಓಪನ್ ಆಗೋಕ್ಕೆಲ್ಲ ರೆಡಿ ಆಗ್ತಾ ಇದೆಯಾ?
ಹಾಂ, ಬಾರ್ ಮೊದಲು ಬಾರ್ ನಮ್ಗೆ ಕೊಟ್ಟಾಗ ಮಾಮೂಲಿ ಇತ್ತು, ಫೋಟೋ ತೆಗೆದು ಕೊಟ್ಟು ಕಳಿಸಿದವ್ರಿಗೆ ಮಾಮೂಲಿ ಇತ್ತು. ಈಗ ಬಾರ್ನ ಡಿಸ್ಟೆನ್ಸ್ ಜಾಸ್ತಿ ಮಾಡೋಕ್ಕೆ ಸುತ್ತ ಆಲ್ಟ್ರೇಷನ್ ಮಾಡ್ಕೊಂಡು ಇದು ಮಾಡ್ತವ್ರೆ.